hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಪ್ರತಿಯೊಬ್ಬನ ಹೃದಯದಲ್ಲಿ ಒಂದು ಆಕಾಶವಿದೆ. ಹೊರಗೆ ಹೇಗೆ ಆಕಾಶವಿದೆಯೋ ಹಾಗೆ ಎಲ್ಲರ ಹೃದಯದಲ್ಲಿ ಒಂದು ಆಕಾಶ ಇದೆ. ಅಲ್ಲಿ ಬೆಳಗುವ ಸೂರ್ಯ ಅದೇ ಪ್ರಭು ಶ್ರೀರಾಮಚಂದ್ರ. ಅವನು ಸೂರ್ಯವಂಶ ಸಂಜಾತನೂ ಹೌದು, ಸ್ವತಃ ಸೂರ್ಯಪ್ರಕಾಶನೂ ಕೂಡ ಹೌದು. ಅವನ ದಿವ್ಯ ಸನ್ನಿಧಿಯನ್ನು ನೆನೆದು ನಮ್ಮ ನಿಮ್ಮ ಹೃದಯಗಳು ಕತ್ತಲ ಗೂಡು ಆಗದೇ ಇರಲಿ, ಅಜ್ಞಾನದ ಕೂಪ ಆಗದೇ ಇರಲಿ, ಅವು ಬೆಳಕಾಗಿರಲಿ ಯಾವಾಗಲೂ ಎಂಬುದಾಗಿ ಸಂಪ್ರಾರ್ಥನೆ ಮಾಡ್ತೇವೆ.
ಮತ್ತೆ ಹುಣ್ಣಿಮೆ ಬಂದಿದೆ, ನಾಳೆ ಇದೆ, ಅದು ಹತ್ತಿರ ಬಂದಿದೆ ಹುಣ್ಣಿಮೆ. ಆ ಹುಣ್ಣಿಮೆ ಹತ್ತಿರ ಬಂದಿದ್ದು ಏನೇನು ಸೂಚನೆ ಮಾಡ್ತಾ ಇದೆ, ಏನೇನು ಸೂಚನೆ ಮಾಡ್ತಾ ಇದೆ ಅಂದರೆ ಚಾತುರ್ಮಾಸ್ಯದ ಪರ್ಯವಸಾನವನ್ನು ಸೂಚನೆ ಮಾಡ್ತಾ ಇದೆ. ಇದು ಸರಿಯಾಗಿ ನೀವು ತಾಂತ್ರಿಕವಾಗಿ ಹೇಳಬೇಕು ಅಂದರೆ ಇದು ಕೊನೆಯ ದಿನ, ಚಾತುರ್ಮಾಸ್ಯದ ಕೊನೆಯ ದಿನ ಇವತ್ತು ಅಂತ. ಯಾಕೆಂದರೆ ನಾಳೆ ಅದನ್ನು ಚಾತುರ್ಮಾಸ್ಯಕ್ಕೆ ಸೇರಿಸಲಿಕ್ಕೆ ಸಾಧ್ಯ ಇಲ್ಲ. ಸೇರಿಸಿದ್ದೇ ಹೋದಾದ್ರೆ ನಾಳೆ ಸೀಮೋಲ್ಲಂಘನ ಮಾಡಲಿಕ್ಕಾಗೋದಿಲ್ಲ. ಚಾತುರ್ಮಾಸ್ಯದ ಒಳಗೆ ಬಂದರೆ ನಾವು ಗ್ರಾಮದ ಗಡಿ ದಾಟಿ ಹೋಗುವಂತೆ ಇಲ್ಲ, ಸೀಮೋಲ್ಲಂಘನ ಮಾಡುವಂತೆ ಇಲ್ಲ. ಹಾಗಾಗಿ ಚಾತುರ್ಮಾಸ್ಯದ ವ್ರತದ ದಿನಗಳ ಪೈಕಿಯಲ್ಲಿ ಕೊನೆಯ ದಿನ ಇಂದು. ಈ ದಿನ ದೂರ ದೂರದವರೆಲ್ಲ ಹತ್ತಿರ ಬಂದು ಸೇವೆ ಮಾಡ್ತಾ ಇದ್ದಾರೆ. ಅವರೆಲ್ಲ ದೂರದವರಂದ್ರೆ ಇರುವುದು ದೂರ, ಮನಸ್ಸೆಲ್ಲ ಇಲ್ಲಿಯೇ ಇದೆ, ಹತ್ತಿರದಲ್ಲೇ ಇದೆ. ದೂರದ ಮುಂಬೈ, ಪುಣೆ ಅಲ್ಲಿಯವರು, ಡೊಂಬಿವಿಲಿ ಅಲ್ಲಿಯವರು, ಚೆನ್ನೈ ಅವರಿಗೆ ಕನ್ನಡ ಬರ್ತದೆ, ಇಲ್ಲಿಯವರು ಅಲ್ಲಿರುವಂಥದ್ದು ಚೆನ್ನೈಯಲ್ಲಿ. ಹಾಗೆ ಹೈದರಾಬಾದ್, ಭಾಗ್ಯನಗರ, ಈ ಪ್ರದೇಶಗಳಲ್ಲಿ ವಾಸ ಮಾಡುವಂಥ ಮಠದ ಶಿಷ್ಯರು ಅವರು ಪ್ರತಿ ವರ್ಷ ಚಾತುರ್ಮಾಸ್ಯದ ಕೊನೆಯ ಭಾಗವನ್ನು ಆರಿಸ್ಕೊಳ್ತಾರೆ. ಸೀಮೋಲ್ಲಂಘನಕ್ಕೂ ಇದ್ದಾಗಾಯಿತು ಎಂಬ ಒಂದು ಭಾವನೆಯಲ್ಲಿ ಇನ್ನು ಒಂದು ದಿನ ಇರುವಾಗ, ಒಂದು ದಿನ ಇಲ್ಲ, ಇದೇ ಕೊನೆ ದಿವಸ ಹಾಗೆ ನೋಡಿದರೆ ಸೀಮೋಲ್ಲಂಘನ ನಾಳೆ ಅವರು ಈ ಸಮಯದಲ್ಲಿ ಬರ್ತಾರೆ. ಅದೇ ಪ್ರಕಾರ ಈ ಸಾರಿ ಬಂದು ಅವರ ಸೇವೆ ಇಂದಿಲ್ಲಿ ಸಂಪನ್ನವಾಗಿದೆ. ಅವರಿಗೆಲ್ಲ ಹೃದಯಾಂತರಾಳದ ಆಶೀರ್ವಾದಗಳು. ಯಾಕೆಂದರೆ ಅವ್ರ ಮುಂದೆ ಒಂದು ಸವಾಲಿರ್ತದೆ ಅಂತ, ಅವರು ತಮ್ಮ ಪರಂಪರೆ ಉಳಿಸ್ಕೊಳ್ಬೇಕು. ಇಲ್ಲಿರುವವರಿಗೆ ಕಷ್ಟ ಇದೆ ಪರಂಪರೆ ಉಳಿಸ್ಕೊಳ್ಳಿಕ್ಕೆ, ಊರಿನಲ್ಲಿ ಇರುವವರಿಗೆ ಕಷ್ಟ ಇದೆ. ಹಾಗಿರುವಾಗ ಯಾವುದೋ ಊರಿನಲ್ಲಿ ಯಾವುದೋ ಭಾಷೆಯ ಜನರ ಮಧ್ಯೆ ಇನ್ಯಾವುದೋ ವಾತಾವರಣದಲ್ಲಿ ಇದ್ದುಕೊಂಡು ಈ ಪರಂಪರೆ ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು ಅಂತ ಮೆಚ್ಚಬೇಕು ನಾವು ಅದನ್ನು ಅಂತ. ಈಗ ತಾನೇ ಅವರು ಮಾತನಾಡುವಾಗ ಒಂದೂ ಆಂಗ್ಲ ಶಬ್ದ ಇಲ್ಲದೆ ಮಾತನಾಡಿ, ನಾನು ಒಂದು ಕನ್ನಡ ಬೇರೆ ಶಬ್ದ ಮಾತಾಡಲಿಲ್ಲ ಅಂತ ಹೇಳಿ ಹೋದ್ರು ಅಂತಂದರೆ ಅಷ್ಟರ ಮಟ್ಟಿಗೆ ಒಂದು ಪ್ರಯತ್ನ ಇದೆ ಅಂತ. ಕಷ್ಟ ಇದೆ ಅವರಿಗೆ. ಈಗ ನಾವು ಇಲ್ಲಿ ವಾಸ ಮಾಡೋರಿಗೆ ಕಷ್ಟ ಇದೆ ಕನ್ನಡ ಶುದ್ಧವಾಗಿ ಮಾತಾಡಲಿಕ್ಕೆ. ಅವರು ಕನ್ನಡದ ವಾತಾವರಣದಲ್ಲಿ ಇರುವಂಥವರಲ್ಲ ಅಂತ, ಅವರಿಗೆ ಎಷ್ಟು ಕಷ್ಟ ಇರಬೇಕು ಅದು ಅಂತ. ಆದರೆ ಅವರ ಹೃದಯ ಇಲ್ಲೇ ಇದೆ. ನಾವು ಆ ಸುಭಾಷಿತ ನೆನಪು ಮಾಡ್ಕೊಳ್ತಾ ಇರ್ತೇವೆ ಯಾವಾಗಲೂ. ಈ ದೂರ ಹತ್ತಿರ ಎಲ್ಲ ಹೃದಯದ ಮೇಲೆ ತೀರ್ಮಾನ ಮಾಡಬೇಕು ಅಂತ, ಅದು ಮೈಲುಗಳ ಮೇಲೆ ತೀರ್ಮಾನ ಮಾಡಬಾರ್ದು ಅದನ್ನು.
ಹೃದಯದ ಮೇಲೆ ತೀರ್ಮಾನ ಮಾಡಬೇಕು. ದೂರಸ್ಥೋಪಿ ಸಮೀಪಸ್ಥಃ, ದೂರ ಇದ್ರೂ ಹತ್ತಿರವೇ ಅವನು. ಯಾವಾಗ ಅಂದರೆ ಯೋಜಸ್ತಿ ಹೃದಯ ಬರ್ತತೆ, ಮನಸ್ಸಿನಲ್ಲಿ ಇದ್ದಾನೆ ಅಂತಂದರೆ ದೂರ ದೂರ ಅಲ್ಲ, ಹತ್ತಿರವೇ ಅದು ಅಂತ. ಹಾಗಿಲ್ಲದೆ ಇದ್ರೆ ಅಕ್ಕಪಕ್ಕ ಇದ್ರೂ ಕೂಡ ತುಂಬ ದೂರವೇ. ಗಂಡ ಹೆಂಡತಿ ಒಂದೇ ಮನೆಯೊಳಗಿರ್ತಾರೆ, ಒಬ್ರಿಗೊಬ್ರಿಗೆ ಅಭಿಪ್ರಾಯ ಚೆನ್ನಾಗಿಲ್ಲದೆ ಇದ್ರೆ ತುಂಬ ದೂರವೇ ಅದು. ಅಕ್ಕಪಕ್ಕ ಇದ್ರೂ ಕೂಡ ತುಂಬ ದೂರವೇ ಅಂತ. ಈಗ ಕಾರ್ಯಾಲಯದಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ, ಕಚೇರಿಗಳಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ, ಅದ್ರ ಮನಸ್ಸುಗಳ ಮಧ್ಯೆ ಸಮುದ್ರಗಳೇ ಇರ್ತವೆ ಅಂತ. ಮೇಲಧಿಕಾರಿ ಉದಾಹರಣೆಗೆ, ಮೇಲಧಿಕಾರಿಗೂ ಕೆಳಗಿನ ಅಧಿಕಾರಿಗೂ ಚೆನ್ನಾಗಿರೋದು ಅಂತ ಭಾರಿ ಅಪರೂಪ ಅದು, ತುಂಬ ಅಪರೂಪ ಅದು. ಆವಾಗ ಅವರಿಬ್ಬರ ಮಧ್ಯೆ ಒಂದು ಕಂದಕ ಇದ್ದೇ ಇದೆ ಅಂತ. ಅಕ್ಕಪಕ್ಕ ಕೆಲಸ ಮಾಡ್ತಾ ಇದ್ರು ಕೂಡ ತುಂಬ ದೂರ ಇರ್ತಾರೆ ನೋಡಿ. ಆಗ ಮನಸ್ಸಿನ ದೂರವೇ ದೂರ, ಪ್ರಾದೇಶಕ್ಕೂ ಅದು ದೂರ ದೂರ ಅಲ್ಲ ಅಂತ ತಗೊಂಡ್ರೆ ಇವರೆಲ್ಲ ಬಹಳ ಹತ್ತಿರದವರೇ, ಇವ್ರು ಯಾರು ದೂರದವರಲ್ಲ, ತುಂಬ ಹತ್ತಿರದವರು, ಅತ್ಯಂತ ಹತ್ತಿರದವರು. ಪ್ರತಿಯೊಂದಕ್ಕೂ ಮಠದ ಪ್ರತಿಯೊಂದು ಉದ್ದೇಶಕ್ಕೂ ಸಂಕಲ್ಪಕ್ಕೂ ಕಾರ್ಯಕ್ಕೂ ಒದಗುವಂಥವ್ರು. ದೂರ ಇದ್ರೂ ಕೂಡ ಬಂದು ಹೋಗಿ ಮಾಡುವಂಥವ್ರು. ಎಷ್ಟೋ ಎಷ್ಟೋ ಸತಿ ಏನಾಗ್ತದೆ ಅಂದರೆ, ಇಲ್ಲಿಂದ ಭಾಳ ಹತ್ತಿರದಲ್ಲಿ ಪಕ್ಕದ ಊರಲ್ಲಿ ಇದ್ರೂ ಕೂಡ ಅವ್ರು ವರ್ಷಕ್ಕೊಂದ್ಸತಿ ಬಂದಿರೋದಿಲ್ಲ. ಇವ್ರು ಹಾಗಲ್ಲ, ವರ್ಷಕ್ಕೆ ಕೆಲವು ಸಾರಿ ಬಂದಿರ್ತಾರೆ ಅಂತ. ಒಂದು ವರ್ಷದಲ್ಲಿ ಅನೇಕ ಸಾರಿ ಬಂದಿರ್ತಾರೆ. ಯಾಕೆಂದ್ರೆ ಮನಸ್ಸು ದೂರ ಇಲ್ಲ, ಮನಸ್ಸು ಬಹಳ ಹತ್ತಿರ ಇದೆ ಅಂತ. ವೈಕುಂಠದ ಬಗ್ಗೆ ಹೇಳೋದುಂಟಲ್ವ, 18 ಕೋಟಿ ಯೋಜನ ವೈಕುಂಠ ಅಂತ. ಶಾಸ್ತ್ರಗಳು ವೈಕುಂಠಕ್ಕೆ ಇಲ್ಲಿಂದ 18 ಕೋಟಿ ಯೋಜನ ದೂರ ಅಂತ ಹೇಳ್ತದೆ, ಅನಂತ ದೂರ ಅಂತ ಹೇಳ್ತದೆ ಶಾಸ್ತ್ರಗಳು. ಅದು ದಾಸರು ಹಾಡುವಾಗ ಒಂದೇ ಕೂಗಳತ ವೈಕುಂಠಕ್ಕೆ ಅಂತಲೂ ಹೇಳ್ತಾರೆ. ಏನದು ವೈಕುಂಠಕ್ಕೆ ಒಂದೇ ಕೂಗಳತೆ ಅಂತ? ಹಸ್ತಿನಾವತಿಯ ರಾಜ್ಯಸಭೆಯಲ್ಲಿ ದ್ರೌಪದಿ ಕೂಗಿದ್ದು, ದ್ವಾರಕೆಯನ್ನು ಪಕ್ಕದ ಮನೆಯ ಕೃಷ್ಣನಿಗೆ ಕೇಳಿದ್ದು ಹೇಗೆ ಅಂತ. ದ್ವಾರಕೆ ಕೃಷ್ಣನಿಗೆ ಹೇಗೆ ಕೇಳ್ತು, ಅಕ್ಷಯ ವಸ್ತ್ರವನ್ನು ಹೇಗೆ ಕೊಟ್ಟ ಅಂದ್ರೆ, ಯೋ ಯಸ್ಯ ಹೃದಯ ವರ್ತತೆ, ಮನಸ್ಸು ದೂರ ಇಲ್ಲದೆ ಇದ್ರೆ ಪ್ರದೇಶಕ್ಕೂ ಅದು ದೂರ ದೂರ ಅಲ್ಲ. ವೈಕುಂಠಕ್ಕೂ ಕೇಳ್ತದೆ, ಕೈಲಾಸಕ್ಕೂ ಕೇಳ್ತದೆ. ನಾವು ಇಲ್ಲಿಂದ ಕರೆದ್ರೆ ದೂರದ ಊರಿನಲ್ಲಿರ್ತಕ್ಕಂಥ ಗುರುವಿಗೂ ಕೇಳ್ತದೆ, ಅಥವಾ ಗುರು ನೆನಪು ಮಾಡ್ಕೊಂಡ್ರೆ ಶಿಷ್ಯರಿಗೂ ಕೇಳ್ತದೆ. ಅದು ಹೀಗಾಗಲಿಕ್ಕೆ ಸಾಧ್ಯ ಇದೆ. ಮನಸ್ಸು ತುಂಬ ಹತ್ತಿರ ಬರಬೇಕು ಅನ್ನೋದು ಮುಖ್ಯ, ಮನಸ್ಸು ಒಂದಾಗಬೇಕು ಎನ್ನುವಂಥದ್ದು ಮುಖ್ಯ. ನಮ್ಮ ಮಠದಲ್ಲಿ ಒಂದು ಕಾಲದಲ್ಲಿ, ಆಗಿನ ಕಾಲದಲ್ಲಿ ಬಹಳ ಹತ್ತಿರ ಇದ್ರು ಅಂತ ಲೆಕ್ಕ, ಪ್ರಯಾಣ ಸುಲಭ ಇರಲಿಲ್ಲ, ಆದರೆ ಮನಸ್ಸುಗಳು ದೂರ ಇದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಮನಸ್ಸುಗಳು ತುಂಬ ಹತ್ತಿರ ಆಗಿರೋದ್ರಿಂದ ಎಲ್ಲ ಹತ್ತಿರವೇ. ಮುಂಬೈಯೂ ಹತ್ತಿರ, ಚೆನ್ನೈಯೂ ಹತ್ತಿರ, ಅದಕ್ಕೇನು ಅಮೇರಿಕಾ, ಇಂಗ್ಲೆಂಡ್, ನ್ಯೂಜಿಲೆಂಡ್ ಅದು ಕೂಡ ಹತ್ತಿರ ಅಂತ. ಅಲ್ಲಿರುವ ಶಿಷ್ಯರು ಅವರಿಗೆ ವಿಶ್ವಾಸ ತುಂಬ ಇರುವಾಗ, ಭಾವನೆ ತುಂಬ ಇರುವಾಗ ಆ ದೂರ ದೂರ ಆಗದೆ ಅವರು ಹತ್ತಿರ ಅಂತಲೇ ಕರೆಸ್ಕೊಳ್ತಾರೆ. ಹಾಗಾಗಿ ಆ ಹತ್ತಿರವನ್ನು ನಾವು ಇಟ್ಕೊಳ್ಬೇಕು ಅಂತ. ಆ ಹತ್ತಿರವೇ ನಿಜವಾದ ಹತ್ತಿರ, ಭಾವದ ಹತ್ತಿರವೇ ನಿಜವಾದ ಹತ್ತಿರ. ಹಾಗೆ ಭಾವದಲ್ಲಿ ತುಂಬ ಹತ್ತಿರ ಇರತಕ್ಕಂಥ ಈ ಎಲ್ಲ ಶಿಷ್ಯರಿಗೆ ವಿಶೇಷವಾದ ಆಶೀರ್ವಾದಗಳು. ನೀವು ಎಲ್ಲೇ ಇರಿ, ನಿಮ್ಮ ತನವನ್ನು ಇಟ್ಟುಕೊಂಡಿರಿ ಅಂತ, ಅದನ್ನು ಬಿಡಬೇಡಿ, ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಈಗ ದಕ್ಷಿಣ ಕನ್ನಡದಲ್ಲಿ ಮೊನ್ನೆ ನಾವು ಮಾತನಾಡ್ತಿದ್ವಿ, ದಕ್ಷಿಣ ಕನ್ನಡದಲ್ಲಿ ಕರಾಡಸ್ಥರಿದ್ದಾರೆ, ಚಿತ್ತಪಾನರಿದ್ದಾರೆ, ಅವ್ರು ಮರಾಠಿ ಮಾತಾಡ್ತಾರೆ ಈಗಲೂ ಕೂಡ. ಅವ್ರು ಬಂದು ಯಾವುದೋ ಕಾಲ ಆಯಿತು, ಮರಾಠಿ ಮಾತಾಡ್ತಾರೆ. ಏನದು ಅಂದರೆ ಇಟ್ಕೊಂಡಿದ್ದಾರೆ ಅವ್ರು ಈಗಲೂ ಕೂಡ. ತಪ್ಪಲ್ಲ ಅದು, ದೋಷ ಅಲ್ಲ ಅದು, ಗುಣವೇ ಅದು. ಹಾಗೆ ನಾವು ಪ್ರತಿಯೊಂದು ನಮ್ಮ ರೀತಿ ರಿವಾಜುಗಳನ್ನ ಇಟ್ಕೊಳ್ಬೇಕು, ಪದ್ಧತಿಗಳನ್ನ ಇಟ್ಕೊಳ್ಬೇಕು. ನಾವು ಎಲ್ಲಿದ್ರೆ ಏನಾಯ್ತು ಅಂತ. ದೂರ ಇದ್ದಾಗ ಹೆಚ್ಚು ಹತ್ರ ಅನಿಸ್ತದೆ ಇದೆಲ್ಲವೂ ಕೂಡ, ನಮ್ಮ ಪರಂಪರೆ, ನಮ್ಮ ಮನೆ ಎಲ್ಲ ಬೇಕು ಅಂತ ಅನಿಸ್ತದೆ. ನಿನ್ನೆ ನಮ್ಮ ಸಿದ್ಧಮೂಲೆ ರಮಣ ಮಾತನಾಡುವಾಗ, ಮನೆ ಅಂದರೆ ಅದು ಸಿದ್ಧಮೂಲೆ ಅದು ಅಂತ. ಮುಂಬೈಲಿರೋದು ಮನೆ ಅಲ್ಲ, ಅದು ಸದ್ಯದಲ್ಲಿ ಇರೋದಷ್ಟೇ. ಮನೆ ಅಂದರೆ ಸಿದ್ಧಮೂಲೆ ಅಂತ. ಈ ಭಾವ ತುಂಬ ಮುಖ್ಯ ಅಂತ ಅನಿಸ್ತದೆ. ಈ ಭಾವ ಇವರಿಗೆಲ್ಲ ಇದೆ. ಈ ದೂರದಲ್ಲಿ ವಾಸ ಮಾಡ್ತಾ ಇದ್ರು ಕೂಡ ಪ್ರತಿ ವರ್ಷವೂ ಕೂಡ ನೆನಪು ಮಾಡಿ ಬಂದು ಅವರು ಸೇವೆಯನ್ನ ಮಾಡ್ತಾರೆ. ಹಾಗೆ ಬಹಳ ದೂರದ ಭಗವಂತನನ್ನು ನಾವು ಹತ್ರ ಮಾಡ್ಕೊಳ್ಳೋಣ ಮನಸ್ಸಿನ ಮೂಲಕವಾಗಿ. ಕಲ್ಪನೆಗೆ ಮೀರಿದಷ್ಟು ದೂರ ಇರ್ತಕ್ಕಂಥ ಭಗವಂತ. ಈ ಭೂಹು ಭುವ ಸುಹ ಮಹ ಅಂತ ಲೋಕಗಳನ್ನು ಪಟ್ಟಿ ಮಾಡ್ತಾರೆ, 7 ಲೋಕಗಳನ್ನು ಪಟ್ಟಿ ಮಾಡ್ತಾರೆ. ಈ ಲೋಕಗಳ ದೂರವನ್ನ ನಿರೂಪಣೆ ಮಾಡುವಾಗ ನಮ್ಮ ಈಗಿನ ಕಾಲದ ಯಾವ ಯಂತ್ರಗಳು, ಯಾವ ವಾಹನಗಳು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಯಾವ ಆಕಾಶ ನೌಕೆಗಳು ಕೂಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಅಷ್ಟಷ್ಟು ದೂರವನ್ನು ಹೇಳ್ತಾರೆ ಅಂತ ಈ ಲೋಕಗಳಿಗೆ ಅಂತ. ಅಷ್ಟು ದೂರ ಇರುವ ಭಗವಂತ ಕೂಡ ನಮ್ಮ ಕೂಗನ್ನು ಕೇಳಿ, ನಮ್ಮ ಕರೆಯನ್ನು ಕೇಳಿ, ನಾವು ನಮ್ಮ ಒಂದು ಸ್ಮರಣೆಯನ್ನ ಆಲಿಸಿ ಆತ ಹತ್ತಿರ ಬರ್ತಾನೆ, ಒಟ್ಟಿಗೆ ಇರ್ತಾನೆ ಎನ್ನುವುದನ್ನು ನಾವು ಭಾವಿಸೋಣ. ಆಗ ಹತ್ತಿರ ಮಾಡ್ಕೊಳ್ಳೋಣ ಸ್ಮರಣೆಯ ಮೂಲಕವಾಗಿ. ಸ್ಮೃತಿ ಎನ್ನುವುದೇ ಸೇತುವೆ ಅಂತ. ದೇವರಿಗೂ ನಮಗೂ ಮಧ್ಯೆ ತುಂಬ ದೂರ ಇದೆಯಲ್ಲ, ಈ ದೂರವನ್ನು ಹತ್ತಿರ ಮಾಡಲಿಕ್ಕೆ ಸೇತುವೆ ಯಾವುದು ಅಂದರೆ ನೆನಪು ಅಂತ, ಸ್ಮರಣೆ, ಅದೇ ಸೇತುವೆ ಅಂತ. ಆ ಸೇತುವೆಯನ್ನು ನಾವು ಹಾಳಾಗದಂತೆ ಕಾಪಿಟ್ಕೊಳ್ಬೇಕು ಎಂಬುದನ್ನು ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡಿಕೊಂಡು, ಇವತ್ತು ಆರಿಸ್ಕೊಂಡ ಶಬ್ದ ಇದೆಯಲ್ಲ, ಅದೊಂಥರ ಇವತ್ತಿನ ಸರ್ವಸೇವೆಗೆ ಹತ್ತಿರ ಇದೆ ಅಂತ. ಇವತ್ತು ಚಾತುರ್ಮಾಸ್ಯ ಮುಕ್ತಾಯಕ್ಕೆ ಬಂತು, ಇದೇನು ಮುಗಿಯೋದಿಲ್ಲ, ಇದು ಈ ಭಾಷಾ ಆಂದೋಲನ ಮುಗಿಯೋದಿಲ್ಲ, ಸ್ವಭಾಷಾ ಆಂದೋಲನ ನಂತರವೂ ಕೂಡ ಮುಂದುವರಿತದೆ, ಚಾತುರ್ಮಾಸ್ಯದ ನಂತರವೂ ಕೂಡ. ಹಾಗೆ ಇಂದು ಆರಿಸಿಕೊಂಡ ಶಬ್ದ ರಿಮೋಟ್, ರಿಮೋಟ್ ಕಂಟ್ರೋಲರ್ ಅಂತ. ಈಗ ನಮಗೆ ತುಂಬ ಬೇಕಾಗದೇ ಇದ್ರು ನೀವು ತುಂಬ ಬಳಸ್ತೀರಿ ಅದನ್ನು, ನಿಮ್ಮ ನಿಮ್ಮ ಮನೆಗಳಲ್ಲಿ ತಪ್ಪದೇ ಬಳಸ್ತೀರಿ ಅದನ್ನು. ರಿಮೋಟ್ ಕಂಟ್ರೋಲರ್ ಬೇರೆ ಬೇರೆ ಅರ್ಥದಲ್ಲಿದೆ. ಈ ರಿಮೋಟ್ ಕಂಟ್ರೋಲರ್ ಅಂತ ಅನ್ನೋದು ಬರೇ ಒಂದು ದೂರದರ್ಶನವನ್ನು ಇನ್ನೊಂದನ್ನು ನಿಯಂತ್ರಣ ಮಾಡಲಿಕ್ಕೆ ಮಾತ್ರ ಅಲ್ಲ, ಎಲ್ಲದಕ್ಕೂ ಇದನ್ನು ಬಳಸ್ಬೋದು ಅಂತ. ಈ ರಿಮೋಟ್ ಕಂಟ್ರೋಲರ್ ಅನ್ನೋದನ್ನ ನಮ್ಮ ಕನ್ನಡದಲ್ಲಿ ಹೇಗೆ ಹೇಳಬೇಕು ಎನ್ನುವ ಪ್ರಶ್ನೆ ಅಂತ. ಕನ್ನಡದಲ್ಲಿ ಹೇಳ್ಬೇಕಲ್ಲ ರಿಮೋಟ್ ಕಂಟ್ರೋಲ್. ಈ ರಿಮೋಟ್ ಕಂಟ್ರೋಲರ್ ಅಂತ ಯಾರು ಹೇಳ್ತಾರೆ? ಯಾರು ಹೇಳೋದಿಲ್ಲ, ಬರೀ ರಿಮೋಟ್ ರಿಮೋಟ್ ಅಂತ ಹೇಳೋದೆ ಅಲ್ವಾ? ಇಷ್ಟುದ್ದ ಯಾರು ಬಳಸ್ತಾರೆ ರಿಮೋಟ್ ಕಂಟ್ರೋಲರ್ ಅಂತ? ಯಾರು ಬಳಸೋದಿಲ್ಲ ಅಂತ.
ಅಲ್ಲೇ ಸಣ್ಣ ಆಯ್ತದು ಅಂತ. ರಿಮೋಟ್ ಅಂದರೆ ಈಗ ಬರೀ ರಿಮೋಟ್ ಕಂಟ್ರೋಲ್ ಮಾತ್ರ ಸೀಮಿತ ಅಲ್ಲ. ರಿಮೋಟ್ ಅಂದರೆ ದೂರವನ್ನು ತೋರಿಸ್ತದೆ ಆ ಶಬ್ದ. ಅದು ಯಾವ ರೀತಿಯಲ್ಲಿ ಬೇಕಾದ್ರೂ ಆಗ್ಬೋದು. ಕೇವಲ ಈ ಉಪಕರಣಕ್ಕೆ ಅನ್ವಯ ಆಗಿರ್ತಕ್ಕಂಥದ್ದಲ್ಲ, ನಾವು ಅದಕ್ಕೆ ಸೀಮಿತ ಮಾಡ್ಕೊಂಡಿದ್ದೇವೆ ಒಂದು ಮಟ್ಟಿಗೆ ಅಂತ ನಮ್ಮ ಕನ್ನಡದ ಬಳಕೆಯಲ್ಲಿ. ಇಂಗ್ಲೀಷ್ ಬಳಕೆಯಲ್ಲಿ ಅದಕ್ಕೆ ಬೇರೆ ಬೇರೆ ಅರ್ಥಗಳು ಬಂದೇ ಬರ್ತವೆ ಅದಕ್ಕೆ. ಹಾಗೆ ಅದಕ್ಕೆ ಕನ್ನಡ ಶಬ್ದ ಯಾವುದು ಅಂದರೆ ದೂರ ನಿಯಂತ್ರಕ ಅಂತ. ದೂರ ನಿಯಂತ್ರಕ ಕನ್ನಡ ಶಬ್ದ ಇದೆ ಕನ್ನಡದಲ್ಲಿ. ಅಲ್ಲೂ ಕೂಡ ಹೊಸದಾಗಿ ಹುಟ್ಟಿದ ಶಬ್ದವೇ ಅದು. ಆ ರಿಮೋಟ್ ಕಂಟ್ರೋಲರ್ ಅನ್ನುವಂಥದ್ದು ಹೊಸದಾಗಿ ಹುಟ್ಟಿದ ಶಬ್ದವೇ ಅದು. ದೂರ ನಿಯಂತ್ರಕ ಅನ್ನೋ ಶಬ್ದ ಬಳಸ್ಬೋದು. ನಾವು ರಿಮೋಟ್ ರಿಮೋಟ್ ಅಂತ ಹೇಳ್ತೇವಲ್ಲ, ಸುಲಭ ಆಗ್ತದೆ ಹೇಳೋದಕ್ಕೆ. ಈ ರಿಮೋಟ್, ಈ ದೂರ ನಿಯಂತ್ರಕ ಅಂತ ಸ್ವಲ್ಪ ಹೇಳಲಿಕ್ಕೆ ಕಷ್ಟ ಆಗ್ತದೆ ಅಂದರೆ ಸಣ್ಣ ಮಾಡ್ಕೊಳ್ಳಿಕ್ಕೆ ಬರ್ತಾ ಇದೆ ಅದನ್ನು. ದೂನಿ ಅಂತ ಹೇಳಿ ಅದನ್ನು ಅಂತ. ದೂರ ನಿಯಂತ್ರಕವನ್ನ ಚಿಕ್ಕದು ಮಾಡಿ ದೂನಿ ದೂನಿ ಅಂತ ಹೇಳ್ಬೋದು ಅಂತ. ದಾರಿಗಳಿದೆ ಅಂತ. ಇದನ್ನು ನಾವು ಹೊಸದಾಗಿ ಕಂಡು ಹುಡುಕಿದ ದಾರಿಯಲ್ಲ, ತುಂಬ ಹಿಂದೆ ಈ ಪ್ರಯೋಗ ಇದೆ ಸಂಸ್ಕೃತದಲ್ಲಿ, ವೇದಗಳಲ್ಲಿ ಈ ಪ್ರಯೋಗ ಇದೆ ಅಂತ. ಉದಾಹರಣೆಗೆ ಶತಕ್ರತು ಅಂತ ಹೆಸರು ಇಂದ್ರನಿಗೆ. ಶತಕ್ರತು ಅಂತ. ಕ್ರತು ಅಂದ್ರೆ ಯಾಗ, ಶತಕ್ರತು ಅಂದ್ರೆ 100 ಅಶ್ವಮೇಧ ಯಾಗಗಳನ್ನು ಮಾಡಿ ಇಂದ್ರನಾಗಿದ್ದಂತೆ ಅವನು. ಇಂದ್ರ ಪದವಿಯನ್ನು ಪಡಿಬೇಕಾದ್ರೆ ಮನುಷ್ಯ 100 ಅಶ್ವಮೇಧ ಯಾಗಗಳನ್ನು ಮಾಡಬೇಕು. ಮಾಡಿದಾಗ ಅವನಿಗೆ ಇಂದ್ರ ಪದವಿಗೆ ಅರ್ಹತೆ ಬರ್ತದೆ ಅಂತ ಶಾಸ್ತ್ರ ಹೇಳುವಂಥದ್ದು. ಹಾಗೆ ಶತಕ್ರತು ಅಂತ ಅದು ಪೂರ್ಣ ಶಬ್ದ, ಅದು ಶಕ್ರ ಅಂತ ಬಳಸ್ತಾರೆ ಸಂಸ್ಕೃತದಲ್ಲಿ. ಶಕ್ರ ಅನ್ನೋ ಶಬ್ದನ ಬಳಸ್ತಾರೆ. ಏನದು ಅಂದ್ರೆ ಈ ದೂನಿ ಇದ್ದಾಗೆ ಅದು ಅಂತ. ಶತಕ್ರತು ಅನ್ನೋದ್ರ ಸಂಕ್ಷಿಪ್ತ ರೂಪವನ್ನು ಅವತ್ತಿನ ಕಾಲದಲ್ಲೇ ಮಾಡಿಸಿ ತೋರಿಸಿದ್ದಾರೆ ಅವರು ಅಂತ. ನಿಮ್ಮ ಕೆಲವಾರು ಸಾವಿರ ವರ್ಷ ಹಿಂದೆ ಹೋದ್ರೆ ಪ್ರಯೋಗ ಇದೆ ಅಂತ, ಯಾಕೆ ಮಾಡಬಾರ್ದು ಈಗಲೂ ಕೂಡ ಅಂತ. ಹಾಗಾಗಿ ಈಗ ರಿಮೋಟ್ ಕಂಟ್ರೋಲರ್ ಅಂತ ಇರೋದನ್ನ ರಿಮೋಟ್ ಅಂತ ಅಪಾರ್ಥ ಆಗುವಂತೆ ಹೇಳೋದ್ರ ಬದಲು, ಅಂದ್ರೆ ಸರಿಯಾದ ಅರ್ಥ ಬಾರದೇ ಇರುವಂತೆ ನೀವು ಅದನ್ನ ಬೇರೆ ಅರ್ಥ ಆಗುವಂತ ಶಬ್ದ ಅದನ್ನು ಬಳಸೋದಕ್ಕೆ ಸಾಧ್ಯ ಅಂತಂದ್ರೆ ಇದನ್ನ ಯಾಕೆ ಬಳಸೋಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ನಾವು ನಿಮಗೆ ಹೇಳೋದೇನೆಂದ್ರೆ, ನಿಮ್ಮ ಭಾಷೆಯಿಂದ ದೂರ ಹೋಗಬೇಡಿ, ಕನ್ನಡ ಭಾಷೆಯಿಂದ ದೂರ ಹೋಗಬೇಡಿ. ಈಗ ನಮ್ಮ ನಿಮ್ಮ ಪಾಲಿಗೆ ಈ ಇಂಗ್ಲೆಂಡ್ ಅಮೆರಿಕಗಳು ಈ ರಿಮೋಟ್ ಕಂಟ್ರೋಲರೇ ಆಗ್ಬಿಟ್ಟಿದ್ದಾವೆ. ಅಲ್ಲಿಯೇ ಕೂತು ನಮ್ಮನ್ನು ನಿಯಂತ್ರಣ ಮಾಡ್ತಾ ಇದ್ದಾರಲ್ಲ ಅವರು ಅಂತ. ಅವರ ಆಳ್ವಿಕೆ ಮುಗಿದು ಒಂದೆರಡು ಮೂರು ತಲೆಮಾರು ದಾಟಿ ಹೋಗಿದೆ. ಆ ತಲೆಮಾರು ಕಳೆದು ಮತ್ತೊಂದು ತಲೆಮಾರು ಕಳೆದು ಮತ್ತೊಂದು ತಲೆಮಾರು ಕಳೆದು ಮತ್ತೊಂದು ತಲೆಮಾರು ಎನ್ನುವಷ್ಟು ಕಾಲ ಬಂದಿದೆ. ಈಗಲೂ ಕೂಡ ನಮ್ಮನ್ನು ನಿಯಂತ್ರಣ ಮಾಡ್ತಾ ಇದ್ದಾರೆ ಅಂತ. ಆ ಭಾಷೆಯನ್ನು ನಾವು ಮಾತಾಡ್ತೇವೆ, ನಮ್ಮ ಭಾಷೆಯನ್ನು ಬಿಡ್ತೇವೆ. ಅವರು ಬಿಟ್ಟು ಹೋದ್ಮೇಲೆ ಅದು ಮರೆಯಾಗ್ತಾ ಹೋಗಬೇಕಾಗಿತ್ತು, ಅದು ನಿಧಾನಕ್ಕೆ ಕ್ರಮ ಹಾಗೆ ಅಲ್ವಾ. ಈಗ ದೂರ ಹೋದಾಗ ಆ ವಾತಾವರಣ ಮರೆಯಾಗ್ತಾ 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 ಮಾಸ್ತಾ ಹೋಗಬೇಕು. ಇದು ಹಾಗಲ್ಲ, ಜಾಸ್ತಿ ಆಗ್ತಾ ಹೋಯ್ತು. ಬ್ರಿಟಿಷರು ಭಾರತ ಬಿಟ್ಟು ಹೋಗುವಾಗ ಇಂಗ್ಲೀಷ್ ಎಷ್ಟಿತ್ತು ಭಾರತದಲ್ಲಿ, ಈಗ ಎಷ್ಟಿದೆ?
ಇದು ಜಾಸ್ತಿ ಆಗಿದ್ದು ಹೊರತು ಕಡಿಮೆ ಆಗಿದ್ದಲ್ಲ ಅಂತ. ರೋಗ ಇದೊಂದು ಅಂತ. ಇಲ್ಲದೇ ಇದ್ರೆ ಒಂದು 10 ವರ್ಷಕ್ಕೆ ನಮಗೆ ಮರೆತು ಹೋಗ್ಬೇಕಾಗಿತ್ತು ಅವೆಲ್ಲವೂ ಕೂಡ ಅಂತ. ಬೇಡ, ಒಂದು 25-30 ವರ್ಷ ಒಂದು ತಲೆಮಾರು ಕಳೆಯುವಾಗ ಪೂರ್ತಿ ಮರೆತು ಹೋಗ್ಬೇಕಾಗಿತ್ತು ಅಂತ. ಮರೆತು ಹೋಗ್ತಾ ಇರೋದು ಹೌದು. ಯಾವುದು ಅಂದರೆ ನಮ್ಮ ಪದ್ಧತಿಗಳು, ನಮ್ಮ ಪರಂಪರೆ, ನಮ್ಮ ಶಿಷ್ಟಾಚಾರ, ಇದೆಲ್ಲ ಮರೆತು ಹೋಗ್ತಾ ಇದೆ. ಆದರೆ ಇಂಗ್ಲೀಷ್ ಬೆಳೀತಾನೆ ಇದೆ, ದಿನೇ ದಿನೇ ಬೆಳೀತಾ ಇದೆ. ಎಲ್ಲಿವರೆಗೆ ಅಂದರೆ ಈ ದೇಶಕ್ಕೆ ಅವರಿಟ್ಟ ಹೆಸರನ್ನು ಕರಿತೇವೆ ನಾವು ಹೊರತು ನಮ್ಮ ಪಾರಂಪರಿಕವಾದ ಹೆಸರನ್ನು ಹೇಳೋದಿಲ್ಲ ನಾವು. ಇಂಡಿಯಾ ಇಂಡಿಯಾ ಅಂತಲೇ ಹೇಳ್ತೇವೆ ಹೊರತು ಎಷ್ಟು ಭಾರತ ಅಂತ ಹೇಳ್ತೇವೆ ನಾವು, ಹೇಳೋದಿಲ್ಲ ಅಂತ. ಅವರ ಅಪಭ್ರಂಶ ಉಚ್ಚಾರಣೆಗಳನ್ನೆಲ್ಲ ಹಾಗೆ ಇಟ್ಕೊಂಡಿದ್ದೇವೆ ನಾವು. ಈಗಲೂ ಡಾರ್ಜಿಲಿಂಗ್ ಅಂತ ಹೇಳ್ತೇವೆ ನಾವು, ಅಪಭ್ರಂಶ ಅದು ಅವರದ್ದು. ಅಂತ ಎಷ್ಟೋ ಶಬ್ದಗಳು ಅವರ ಅಪಭ್ರಂಶ ಶಬ್ದಗಳನ್ನು ಬಳಸ್ತಾ ಇದ್ದೇವೆ. ಕೂರ್ಗ್ ಅಂತ ಹೇಳ್ತೇವೆ, ಕೊಡಗು, ಮರ್ಕೆರ, ಕೂರ್ಗ್ ಅಂದ್ರೆ ಇವತ್ತಿಗೂ ನಾವು ಅವರಿಗೆ ದಾಸರಾಗಿದ್ದೇವೆ ಅಂತ. ಊರ ಹೆಸರುಗಳನ್ನೆಲ್ಲ ಬದಲಾಗಿದೆ ತುಂಬ ಅಂತ ಅಸ್ತವ್ಯಸ್ತಗಳು ಹಾಗೆ ಉಳ್ಕೊಂಡಿದ್ದಾವೆ ಇವತ್ತು ಕೂಡ. ಇನ್ನು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ನಾವು ಮೊನ್ನೆ ಒಂದ್ಸರಿ ಪ್ರಸ್ತಾಪ ಮಾಡಿದ್ವು, ಇವತ್ತು ಭಾರತಕ್ಕೂ ಅಮೆರಿಕಕ್ಕೂ ಒಂದು ಸಂಘರ್ಷದ ವಾತಾವರಣ ಇದೆ. ಯಾಕೆಂದ್ರೆ ಅದು ವಿಚಿತ್ರವಾದ ಸುಂಕವನ್ನು ಆ ದೇಶ ವಿಧಿಸಿತ್ತು ಭಾರತದ ಮೇಲೆ, ಅಮೆರಿಕ ದೇಶ ವಿಧಿಸಿತ್ತು ಭಾರತದ ಮೇಲೆ. ಅವ್ರ ಧಾಟಿ ಹೇಗಿದೆ ಅಂದ್ರೆ ಇವತ್ತು ಎಲ್ಲಿ ಹೋಗ್ತಾರೆ ಅವರು, ಎಲ್ಲಿ ಹೋಗ್ತಾರೆ ಇವರು, ಬಂದೇ ಬಂದೇ ಬರ್ತಾರೆ, ಬರಲೇಬೇಕಾಗ್ತದೆ ನಮ್ಮ ಕಾಲ್ಬುಡಕ್ಕೆ ಅವರು ಅಂತ. ಪ್ರಪಂಚದ ಅತಿ ಶ್ರೀಮಂತ ದೇಶ ನಮ್ಮದು, ಖರೀದಿದಾರರು ನಾವು, ನಮಗೆ ಮಾರಬೇಕು ಅವ್ರು ಏನಾದ್ರು ಮಾರೋದಾದ್ರೆ ಅಂತ. ಬೇರೆ ಜಾಗ ಎಲ್ಲಿದೆ ಅವರಿಗೆ ಅಂತ. ಬಂದು ಕ್ಷಮೆ ಕೇಳಿ ನಮ್ಮೊಟ್ಟಿಗೆ ಇರ್ತಾರೆ ಅವರು ಅಂತ ಮುಂದೆ ಎನ್ನುವಷ್ಟರ ಮಟ್ಟಿಗೆ ಅವ್ರ ಧಾರ್ಷ್ಟ್ಯ ಇದೆ ಅಂತ. ತಪ್ಪಲ್ಲ, ಯಾಕೆಂದ್ರೆ ನಾವು ಹಾಗಿದ್ದೇವೆ. ಯಾವುದೇ ವ್ಯಾಪಾರ ವ್ಯವಹಾರದ ಅನಿವಾರ್ಯಗಳ ವಿಷಯ ಬೇರೆ, ಏನು ಇಲ್ಲದೆ ನಾವು ಅವ್ರ ಭಾಷೆ ಮಾತಾಡ್ತಾ ಇದ್ವಲ್ಲ ಇವತ್ತು ಕೂಡ ಅಂತ. ಅವ್ರ ಸಂಸ್ಕೃತಿ ಇಟ್ಕೊಂಡಿದ್ದೆ ನಾವು, ಉಡುಗೆ ತೊಡುಗೆ ಅವರದ್ದಿದೆ, ಆಹಾರ ವಿಹಾರ ತುಂಬ ಪ್ರಭಾವಿತ ಅವರಿಂದ, ಪದ್ಧತಿಗಳು ಅವರಿಂದ ಪ್ರಭಾವಿತ ಪೂರ್ತಿ. ನಮ್ಮ ಶಿಕ್ಷಣ ಪದ್ಧತಿ ಇರ್ಬೋದು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ಅಥವಾ ಕಾನೂನು ವ್ಯವಸ್ಥೆಗಳು ಎಲ್ಲ ಅವರ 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 ಎಂಜಲು ಅಂತ. ಅದನ್ನು ನಾವು ಇನ್ನು ಇವತ್ತು ಕೂಡ ಮುಂದುವರಿಸ್ತಾ ಇರುವಂಥದ್ದು. ತುಂಬ ತುಂಬ ಕ್ರಮಗಳು ಅವ್ರು ಬಿಟ್ಟು ಹೋಗಿದ್ದು ನಡೀತಾ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಇಂಥ ಒಂದು ದಾಸ್ಯದ ಮನಸ್ಸಿಂದ ನಾವು ಹೊರಗೆ ಬರಬೇಕು. ಅವರ ನಿಯಂತ್ರಣಕ್ಕೆ, ದೂರ ನಿಯಂತ್ರಣಕ್ಕೆ ನಾವು ಒಳಪಡಬಾರದು ಅಂತ. ನಾವು ಸ್ವತಂತ್ರವಾಗಿರ್ಬೇಕು ಅಂತ, ಸ್ವತಂತ್ರ ಅಸ್ತಿತ್ವವನ್ನು ಹೊಂದಬೇಕು ಎನ್ನುವಂಥ ಆಸೆ, ಅಂತ ಅಪೇಕ್ಷೆ ನಮ್ಮದು. ಹಾಗಾಗಿ ಈ ಶಬ್ದಗಳನ್ನು ಬಳಸಿ, ದೂರ ನಿಯಂತ್ರಕ, ದೂರ ಸಂಚಾಲಕ, ಇಂಥ ಶಬ್ದಗಳನ್ನು ಬಳಸಿ ಹೊರತು ಯಾವುದೇ ಕಾರಣಕ್ಕೂ ರಿಮೋಟ್ ರಿಮೋಟ್ ಅಂತ ಜಪ ಮಾಡಬೇಡಿ. ನೀವು ರಿಮೋಟ್ ರಿಮೋಟ್ ಅಂತ ಹೇಳಿದಷ್ಟು ಹೊತ್ತು ಓಂ ನಮಃ ಶಿವಾಯ ಅಂತ ಹೇಳಿದ್ರೆ ಈಶ್ವರ ಪ್ರತ್ಯಕ್ಷ ಆಗ್ತಾ ಇದ್ದ ಅಂತ.
ನೀವು ಸರ್ ಸರ್ ಮೇಡಮ್ ಮೇಡಮ್ ಅಂತ ಹೇಳಿದಷ್ಟು ಸಾರಿ ರಾಮ ರಾಮ ಅಂತ ಹೇಳಿದ್ರೆ ರಾಮದೇವರು ನಿಮ್ಮ ಮನೇಲಿ ಇರ್ತಿದ್ರು ಎಷ್ಟೊತ್ತಿಗೆ, ಕೇಳಿದ ವರಗಳನ್ನೆಲ್ಲ ಕೊಡ್ತು. ಅಷ್ಟು ಸಾರಿ ನಾವು ಅದನ್ನು ಬಳಸ್ತೇವೆ, ಆದರೆ ನಮ್ಮದನ್ನು ನಾವು ಮರಿತೇವೆ. ಹಾಗಾಗಿ ಒಂದು ನೆನಪು, ನಾವು ಒಂದೊಂದೇ ಒಂದೊಂದೇ ಶಬ್ದಗಳನ್ನ ಬಿಡ್ತಾ ಹೋಗೋಣ, ನಮ್ಮ ಶಬ್ದಗಳನ್ನು ಬಳಸ್ತಾ ಹೋಗೋಣ, ನಮ್ಮ ಶಬ್ದಗಳನ್ನು ಹೊಸ್ತಾಗಿ ತರೋಣ ಇಲ್ಲದೇ ಇದ್ರೆ. ಆದರೆ ಆ ಪರಕೀಯ ದಾಸ್ಯ ಯಾವ ಕಾರಣಕ್ಕೂ ಬೇಡ ಅನ್ನೋದನ್ನು ನೆನಪು ಮಾಡ್ಕೊಳ್ಳುವಾಗ ನಮ್ಗೆ ಇವ್ರು ನೆನಪು ಆಯಿತು. ಯಾಕೆಂದರೆ ನಮ್ಮ ಭಾರತ ಮಂಡಲದವರು ಈ ಮುಂಬೈ, ಡೊಂಬಿವಿಲಿ ಅಥವಾ ಪುಣೆ, ಚೆನ್ನೈ, ಹೈದರಾಬಾದ್ ಎಲ್ಲೆಲ್ಲ ಇರುವಂಥವ್ರು, ಇಲ್ಲಿ ಒಳ್ಳೆ ಅರ್ಥದಲ್ಲಿದೆ ಇದು ಅಂತೆ. ದೂರದಲ್ಲಿದ್ದರೂ ಕೂಡ ನಮ್ಮ ಈ ಮಠದ ಪ್ರಭಾವ ಅವರ ಮೇಲಿದೆ, ಸಮಾಜದ ವಾತಾವರಣ ಅವರ ಮನೆಗಳಲ್ಲಿದೆ, ದೂರ ಇದ್ರೂ ಕೂಡ ಈ ದೂರ ನಿಯಂತ್ರಣಕ್ಕೆ ಆಗ್ಬೋದು ಅಂತ, ಇದು ಅಡ್ಡಿಲ್ಲ ಅಂತ. ಅವರು ತಮ್ಮ ಕುಲದೇವರು ದೂರ ಇದ್ರೂ ಮರೆಯೋದಿಲ್ಲ, ಕುಲಗುರುಗಳು ಕುಲ ಪುರೋಹಿತರು ದೂರ ಇದ್ರೂ ಮರೆಯೋದಿಲ್ಲ, ಗುರುಪೀಠವನ್ನು ಮರೆಯೋದಿಲ್ಲ, ಹಬ್ಬ ಹರಿದಿನಗಳನ್ನ ನೆಂಟರಿಷ್ಟರನ್ನು ಮರೆಯೋದಿಲ್ಲ, ದೈವಗಳು ಮರೆಯೋದಿಲ್ಲ. ಇದು ಬೇಕು ಅಲ್ವಾ ಅಂತ ಇದನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಹೆಮ್ಮೆಯ ಶಿಷ್ಯರು ಇವತ್ತು ಈ ಸೇವೆ ಮಾಡಿದಾಗಲೇ ಈ ಶಬ್ದ ಅದಕ್ಕೋಸ್ಕರ ಅಂತ ತಂದ ಶಬ್ದ ಅಲ್ಲ. ಆಲೋಚನೆ ಮಾಡುವಾಗ ಹೌದು, ದೂರ ನಿಯಂತ್ರಕ ಅವರು ಇಲ್ಲಿದ್ರೂ ಕೂಡ ಇದರ ಪ್ರಭಾವ ಅವರ ಮೇಲಿದೆ ಅಂತ. ಅವ್ರು ಅಲ್ಲಿದ್ರೂ ಕೂಡ ಸೇವೆ ಮಾಡಿ ಇಲ್ಲಿಗೆ ದೊಡ್ಡ ರೀತಿಯಿಂದ ಸೇವೆ ಮಾಡಿ ತಮ್ಮ ಅಸ್ತಿತ್ವವನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ ಅವರು ಅಂತ, ಎಷ್ಟು ದೂರದಲ್ಲಿಯೂ ಕೂಡ ಒಳ್ಳೆ ರೀತಿಯಲ್ಲಿ ಆಗೋದುಂಟು. ಸೂರ್ಯ ತುಂಬ ದೂರದಲ್ಲಿದ್ದಾನೆ, ಆದರೆ ಭೂಮಿಯನ್ನು ನಿಯಂತ್ರಣ ಮಾಡ್ತಾನೆ. ಎಷ್ಟು ದೂರದಲ್ಲಿ ಸೂರ್ಯ ಇರುವಂಥದ್ದು? ತುಂಬ ದೂರದಲ್ಲಿ ಇರ್ತಕ್ಕಂಥದ್ದು, ಲಕ್ಷ ಲಕ್ಷ ಮೈಲುಗಳ ದೂರದಲ್ಲಿ ಸೂರ್ಯ ಇರ್ತಕ್ಕಂಥದ್ದು. ಆದರೆ ಆ ಸೂರ್ಯ ನಮ್ಮ ಮೇಲೆ ಪ್ರಭಾವ ಬೀರ್ತಾನೆ, ನಮ್ಮನ್ನು ನಿಯಂತ್ರಿಸ್ತಾನೆ. ನಮಗೆ ಹಗಲು ರಾತ್ರಿಗಳನ್ನ ಅಲ್ಲಿಂದ ಹಗಲು ರಾತ್ರಿ ಆಗುವಂಥದ್ದು ನಮಗೆ ಒಳ್ಳೆ ರೀತಿಯಲ್ಲಿ ಆಗೋದುಂಟು, ಇದು ಒಳ್ಳೆ ಕ್ರಮದಲ್ಲಿ ಆಗೋದುಂಟು. ಹಾಗೆ ಒಳ್ಳೆ ಕ್ರಮದಲ್ಲಿ ಆಗಿರ್ತಕ್ಕಂಥ ಶಿಷ್ಯವರ್ಗದ ಸೇವೆ ಇವತ್ತಿದೆ. ಎಲ್ಲರೂ ಇದನ್ನ ಅನ್ವಯ ಮಾಡ್ಕೊಳ್ಳಿಕ್ಕಿರುವಂಥದ್ದು. ನಮ್ಮ ಆ ಗುರು ಪರಂಪರೆಯನ್ನು ಹೃದಯದಲ್ಲಿ ಇಟ್ಕೊಳ್ಬೇಕು, ರಾಮಾದಿ ದೇವತೆಗಳನ್ನು ನಮ್ಮ ಹೃದಯದಲ್ಲಿ ಇಟ್ಕೊಳ್ಬೇಕು. ಆಗ ಅದು ಎಂದೂ ದೂರ ಅಂತ ಆಗೋದಿಲ್ಲ, ಅದು ಜೊತೆಯಲ್ಲೇ ಇದ್ದು ನಮ್ಮನ್ನು ಕಾಯ್ತದೆ ಎಂಬುದನ್ನು ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡ್ಕೊಳ್ತೇವೆ. ಅವರಿಗೆಲ್ಲ ಆಶೀರ್ವಾದ. ಪಟ್ಟಾಭಿಷೇಕ ಸೇವೆ ಮಾಡಿರ್ತಕ್ಕಂಥ ನಮ್ಮ ಕಾರ್ಯಕರ್ತ ಮಂಜುನಾಥ್, ಆತನಿಗೂ ಆಶೀರ್ವಾದ. ಹಾಗೆ ಇಂದು ಸೇರಿರ್ತಕ್ಕಂಥ ಎಲ್ಲ ಶಿಷ್ಯರಿಗೂ ಭಕ್ತರಿಗೂ ಆಶೀರ್ವಾದ. ಚಾತುರ್ಮಾಸ್ಯದ ಕೊನೆಯ ಹಂತಕ್ಕೆ ನಾವೆಲ್ಲ ಬಂದಿದ್ದೇವೆ. ಇನ್ನು ಇದು ಇತಿಹಾಸ, ಈ ಚಾತುರ್ಮಾಸ್ಯ ಎನ್ನುವಂಥದ್ದು ಇತಿಹಾಸ, ಒಂದು ಒಳ್ಳೆಯ ಇತಿಹಾಸ, ಒಂದು ತುಂಬ ಹೃದಯಂಗಮವಾದ ಇತಿಹಾಸ, ನೆನಪು ಮಾಡಿಕೊಂಡಾಗ ಸಮಾಧಾನ ಆಗುವಂಥ ಒಂದು ಇತಿಹಾಸ ಆಗಿ ಇದು ಆಗ್ತದೆ. ಈ ಚಾತುರ್ಮಾಸ್ಯ ಯಾವ ಅಡ್ಡಿ ಆತಂಕ ವಿಘ್ನಗಳು ಇಲ್ಲದೆ ತುಂಬ ಒಳ್ಳೆಯ ರೀತಿಯಿಂದ ನಡೆದು ಹೋಗಿರ್ತಕ್ಕಂಥ ಒಂದು ಒಳ್ಳೆಯ ಘಟನೆಯಾಗಿ ಚರಿತ್ರೆಯಾಗಿ ಉಳಿತಕ್ಕಂಥ ಒಂದು ದಿನ ಇದು. ನಾಳೆ ಉತ್ಥಾನ, ಚಾತುರ್ಮಾಸ್ಯದಿಂದ ಏಳುವಂಥದ್ದು ನಾಳೆ. ಅದಕ್ಕೆ ನಾವೆಲ್ಲರೂ ಸಜ್ಜಾಗೋಣ. ನೀವು ಹೋಗ್ತಾ ಮನೆಗೆ ಚಾತುರ್ಮಾಸ್ಯವನ್ನೇ ತಗೊಂಡು ಹೋಗ್ಬೋದು ಅಂತ. ಇಲ್ಲಿಂದ ಹೋಗುವಾಗ ಹೇಗೂ ಕೊನೆ ದಿವಸ ಅಲ್ವಾ, ಬರೀ ಮಂತ್ರಾಕ್ಷರ ತಗೊಂಡೋಗೋದಲ್ಲ, ಚಾತುರ್ಮಾಸ್ಯವನ್ನೇ ತಗೊಂಡೋಗಿ ಅಂತ. ಅಂದರೆ ಈ ಚಾತುರ್ಮಾಸ್ಯದ ಆಶೀರ್ವಾದವನ್ನು ತಗೊಂಡೋಗಿ, ಚಾತುರ್ಮಾಸ್ಯದ ಸಾರವನ್ನು, ಜೀವಾಳವನ್ನು ಮನೆಗೆ ತೆಗೆದುಕೊಂಡು ಹೋಗಿ. ನಿಮ್ಮ ಮನೆಯಲ್ಲಿ ಆ ದಿವ್ಯತೆ, ಆ ಪಾವಿತ್ರ್ಯ, ಆ ರಕ್ಷೆ ನಿಮ್ಮ ಮನೆಯಲ್ಲಿ ಸದಾ ಇರಲಿ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.
Srimajjagadguru Shankaracharya Shrimad Raghaveshwara Bharati Swami Maharaj key.